ದೆಹಲಿ ಕಾರ್ ಬಾಂಬ್ ಸ್ಫೋಟದ ಮತ್ತಷ್ಟು ರಹಸ್ಯ ಬಯಲಾಗ್ತಾ ಇದೆ. ಉಗ್ರ ಉಮರ್ಗೆ ಹವಾಲಾ ಹಣ ಬಳಕೆಯಾಗಿದೆ ಎನ್ನುವ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಉಗ್ರರಿಗೆ ಹಣ ಹೇಗೆ ತಲುಪ್ತಾ ಇತ್ತು? ಯಾಕೆಂದ್ರೆ ಅವರು ಯಾವುದೇ ರೀತಿಯ ಬ್ಯಾಂಕ್ ಅಕೌಂಟ್ಗಳ ಮೂಲಕ ಹಣ ವರ್ಗಾವಣೆ ಟ್ರಾನ್ಸಾಕ್ಷನ್ ಅನ್ನು ಮಾಡುವಂಥ ವ್ಯಕ್ತಿಗಳಲ್ಲ. ಹವಾಲಾ ಇಲ್ಲಿ ವರ್ಕ್ ಆಗಿದೆ. ಹವಾಲಾ ಅಥವಾ ಹವಾಲಾ ಹಣ ವರ್ಗಾವಣೆಯ ಶಂಕೆ ಇದೆ. ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಪಡೆದುಕೊಂಡಿರುವ ಸಂಶಯ ಇದೆ. ನೂಹಾ ಮಾರ್ಕೆಟ್ನಲ್ಲಿ ಇಪ್ಪತ್ತು ಕ್ವಿಂಟಾಲ್ ಗೊಬ್ಬರ ಖರೀದಿ ಮಾಡಿದ್ದಾರೆ, ನಗದು ರೂಪದಲ್ಲಿ ಖರೀದಿ ಮಾಡಿದ್ದಾರೆ ವೈದ್ಯರು. ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಇದು ನಿಜಕ್ಕೂ ಕೂಡ ಆತಂಕವನ್ನು ಸೃಷ್ಟಿಸುವಂಥ ಸುದ್ದಿ. ಹವಾಲಾ ನೆಟ್ವರ್ಕ್ ಅವರ ಜೊತೆ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ ಅವರ ನೆಟ್ವರ್ಕ್ ಎಷ್ಟೊಂದು ಪವರ್ಫುಲ್ ಆಗಿದೆ ಇಲ್ಲಿ ಅಂತ. ದೇಶದ ಯಾವುದೇ ನಾನಾ ಭಾಗದಲ್ಲಿ, ಯಾವುದೇ ಭಾಗದಲ್ಲಿಯೂ ಕೂಡ ಹಣವನ್ನು ತೆಗೆದುಕೊಳ್ಳುವ, ಹಣವನ್ನು ಕಳಿಸುವಂಥ ಸಾಮರ್ಥ್ಯವನ್ನು ಅವ್ರು ಹೊಂದಿದ್ರು. ಹವಾಲಾ ನೆಟ್ವರ್ಕ್ ಅಷ್ಟು ಸುಲಭವಾಗಿ ಎಲ್ಲರಿಗೂ ಸಿಗೋದಿಲ್ಲ. ಇಂಥ ನೆಟ್ವರ್ಕ್ನ ಮೂಲಕ ಹವಾಲಾ ಬಹಳ ದೊಡ್ಡ ದಂಧೆ, ಆ ದಂಧೆಯ ಮೂಲಕವೇ ಇವರು ಹಣವನ್ನು ಪಡೆದುಕೊಳ್ತಾ ಇದ್ರು. ಆ ಹಣವನ್ನೇ ವಿಧ್ವಂಸಕ ಕೃತ್ಯಗಳಿಗೆ, ಸ್ಫೋಟದ ಕೃತ್ಯಗಳಿಗೆ, ಸಿದ್ಧತೆಗಳಿಗಾಗಿ, ಸ್ಫೋಟಕಗಳಿಗಾಗಿ ಖರ್ಚು ಮಾಡ್ತಾ ಇದ್ರು. ಗೊಬ್ಬರವನ್ನು ಕೂಡ ಖರೀದಿ ಮಾಡಿದ್ರು. ಅಂದರೆ ಅರ್ಥ ಅಲ್ಲಿಗೆ ಇದು ಕೇವಲ ಒಬ್ಬರೋ ಇಬ್ಬರೋ ಅಲ್ಲ, ಇವರ ಹಿಂದೆ ಹಲವಾರು ಜನ ಕೈ ಜೋಡಿಸಿರುವಂಥ ಶಂಕೆ, ಗುಮಾನಿ ಇದೆ. ಅಲ್ ಫಲಾಹ ವಿವಿಯಲ್ಲಿ ಉಗ್ರ ಉಮರ್ ಓಡಾಟ ಮಾಡಿದ್ದಾನೆ. ವಿವಿಯಲ್ಲಿ ಎಂಟ್ರಿ ಹಾಗೂ ಎಕ್ಸಿಟ್ ಆಗಿದೆ. I twenty ಕಾರನ್ನು ಆತ ತೆಗೆದುಕೊಂಡು ವಿವಿಗೆ ಹೋಗಿದ್ದ, ವಿಶ್ವವಿದ್ಯಾಲಯಕ್ಕೆ ಹೋಗಿದ್ದ. ಆ ವಿಶ್ವವಿದ್ಯಾಲಯದ ಹೆಸರು ಅಲ್ ಫಲಾಹ ಅಂತ. ಅಲ್ ಫಲಾಹ್ ಎನ್ನುವ ಯೂನಿವರ್ಸಿಟಿಗೆ ಹೋಗಿದ್ದ I twenty car ತೆಗೆದುಕೊಂಡು. ಅಕ್ಟೋಬರ್ ಮೂವತ್ತರಂದು ಅದೇ ಯೂನಿವರ್ಸಿಟಿಯ ಆವರಣದಲ್ಲಿ ಓಡಾಟ ನಡೆಸಿದ್ದ. ಮೂವಿಂಗ್ ಕಾರಿನಿಂದ ಒಬ್ಬ ಅನಾಮಧೇಯ ವ್ಯಕ್ತಿ ಇಳಿದಿದ್ದ. ಸಿ ಸಿ ಕ್ಯಾಮ್ರಾದಲ್ಲಿ ಆ ಕಾರು ಮತ್ತು ಆತ ಓಡಾಡಿದಂಥ ದೃಶ್ಯ ಸೆರೆಯಾಗಿದೆ. ನೋಡಿ, ಅವನು ಅವನ ಫುಟ್ ಪ್ರಿಂಟ್ಸ್ಗಳನ್ನು ಈಗ ಎಕ್ಕುತ್ತಾ ಇದ್ದಾರೆ, ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ. ಅವನು ಯಾರು, ಅವನ ಹಿನ್ನೆಲೆ ಏನು, ಯಾರೆಲ್ಲ ಸಂಪರ್ಕದಲ್ಲಿದ್ದರು, ಯಾಕೆ ಯೂನಿವರ್ಸಿಟಿಗೆ ಬಂದಿದ್ದ, ಯೂನಿವರ್ಸಿಟಿಗೂ ಆತನಿಗೇನು ಸಂಬಂಧ, ಈ ಕಾರ್ ಯಾರ್ದು, ಹೀಗೆ ಅನೇಕ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಲ್ ಫಲಾಹ್ ಯೂನಿವರ್ಸಿಟಿಗೆ ಬಂದಂಥ ದೃಶ್ಯಗಳು ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದ್ದಾವೆ. ಅದರ ಆಧಾರದ ಮೇಲೆ ತನಿಖೆಯನ್ನು ಅಧಿಕಾರಿಗಳು ತೀವ್ರಗೊಳಿಸ್ತಾ ಇದ್ದಾರೆ.
ಇದು ನಿಜಕ್ಕೂ ಕೂಡ ಆಘಾತವನ್ನು ಸೃಷ್ಟಿಸುವಂಥ ಕೆಲಸ ಇದು. ಹೇಳಿಕೊಳ್ಳಿಕ್ಕೆ ಅವರು ವೈದ್ಯರು, ಹೇಳಿಕೊಳ್ಳಿಕ್ಕೆ ಅವರು ವೈದ್ಯ ವೃತ್ತಿಯಲ್ಲಿದ್ದರು. ಆದರೆ ವೈದ್ಯ ವೃತ್ತಿಯಲ್ಲಿದ್ದಂಥವರು ವೈದ್ಯ ವೃತ್ತಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ವೈದ್ಯರ ರೂಪದಲ್ಲಿದ್ದಂಥ ಉಗ್ರರವರೆಲ್ಲ ಕೂಡ ಅವರು ಕೇವಲ ಒಬ್ಬೊಬ್ಬರೇ ವರ್ಕ್ ಮಾಡ್ತಾ ಇರಲಿಲ್ಲ, ಅವರ ಜೊತೆ ಒಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇತ್ತು. ಆ ಟೀಮ್ ಹೇಗೆ ವರ್ಕ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಕೆಲವಷ್ಟು ಜನ ಬೇಕಾದಂಥ ಪೂರಕ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು, ಕೆಲವಷ್ಟು ಜನ ಹಣದ ವ್ಯವಸ್ಥೆ ಮಾಡಿದ್ರೆ ಇನ್ನು ಕೆಲವಷ್ಟು ಜನ ಮಾಹಿತಿಯನ್ನು ಒದಗಿಸ್ತಾ ಇದ್ರು, ಇನ್ನು ಕೆಲವಷ್ಟು ಜನ ಅವರಿಗೆ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು. ಹೀಗೆ ಅನೇಕ ಆಯಾಮಗಳಿದ್ದಾವಲ್ಲ, ಆ ಆಯಾಮಗಳನ್ನು ಈಗ ಅಧಿಕಾರಿಗಳು ಅದರ ಜಾಡು ಹಿಡಿದು ಹೊರಟಿದ್ದಾರೆ. ವೈದ್ಯ ರೂಪದಲ್ಲಿರುವಂಥ ರಾಕ್ಷಸರು ಅವರು ಅನೇಕ ಕಡೆಗಳಲ್ಲಿ ಸ್ಫೋಟವನ್ನು ಮಾಡಬೇಕು ಅಂತ ಹೇಳಿ ಸಂಚನ್ನು ರೂಪಿಸಿದ್ರು. ಬೇರೆ ಬೇರೆ ಕಡೆಗಳಲ್ಲಿ ಸಂಚನ್ನು ರೂಪಿಸಿದಂಥವರು ದೆಹಲಿಯಲ್ಲಿ ಕಾರ್ ಸ್ಫೋಟ ಆದಾಗ ಅವರ ಇಡೀ ಜಾಲ ಬಯಲಾಗಿದೆ, ಇಡೀ ಜಾಲ ಹೊರಗೆ ಬಂದಿದೆ. ಆದರೆ ಈ ಜಾಲ ಕೇವಲ ಇಲ್ಲಿಗೆ ಸೀಮಿತ ಆಗುತ್ತೆ ಅಂತ ಅನ್ಸೋದಿಲ್ಲ, ಬೆರಳೆಣಿಕೆಯ ಜನ ಮಾತ್ರ ಇಲ್ಲಿದ್ದಾರೆ ಅಂತ ಅನ್ಸೋದಿಲ್ಲ, ಅನೇಕ ಜನ ಅವರ ತಂಡದಲ್ಲಿದ್ದಾರೆ. ಹಾಗೆ ಹಾಗಿದ್ರೆ ಮಾತ್ರ ಹಾಗಿದ್ರೆ ಮಾತ್ರ ಇಂಥದ್ದೊಂದು ಸ್ಫೋಟ ಕೃತ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಇವರ ಜಾಲ, ಅವರ ಬೇರು, ಅವರ ನೆಟ್ವರ್ಕ್ ಎಲ್ಲವನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೋಡಿ, ಒಬ್ಬ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀರಿ, ಇದು ಅಲ್ಫಲಾಹ ಎನ್ನುವ ಯೂನಿವರ್ಸಿಟಿ. ಇದು ಕಾರ್ ತಗೊಂಡು ಹೋಗ್ತಾನೆ. ಆ ಕಾರ್ ತಗೊಂಡು ಹೋದಂಥ ಸಂದರ್ಭದಲ್ಲಿ ಮೂವಿಂಗ್ ಕಾರಲ್ಲೇ ಜಂಪ್ ಮಾಡ್ತಾನೆ. ಹೀಗೆ ಕಂಡ ಕಂಡಲ್ಲಿ ಆತ ಓಡಾಡಿದ್ದಾನೆ ಅಂತ ಹೇಳಿದ್ರೆ ಸುಖ ಸುಮ್ಮನೆ ಓಡಾಡಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿಯೂ ಕೂಡ ತನ್ನದೇ ಆದಂಥ ನೆಟ್ವರ್ಕನ್ನು ಹೊಂದಿರಲಿಕ್ಕೆ ಸಾಧ್ಯತೆಗಳಿದೆ ಎನ್ನುವ ಅನುಮಾನಗಳಿದ್ದಾವೆ. ಸದ್ಯಕ್ಕೆ ತನಿಖೆ ನಡೀತಾ ಇದೆ. ತನಿಖೆಯ ನಂತರ ಸತ್ಯಾಸತ್ಯತೆಗಳು ಬಯಲಾಗಬೇಕಾಗಿದೆ.